ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. K S three eighty four notification related ಆಗಿ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಯಾಕೆ ಆ ಪ್ರಶ್ನೆಗಳು ಅಂತಂದ್ರೆ, ಇತ್ತೀಚೆಗೆ ಒಂದು ಆ, ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ಮಾಹಿತಿ ಹರಿದಾಡ್ತಾ ಇರುವಂತದ್ದು, ಕೆ ಎಸ್ ಮುಖ್ಯ ಪರೀಕ್ಷೆ ಫಲಿತಾಂಶವನ್ನು ಬಿಡುಗಡೆ ಮಾಡ್ತಾರೆ ಅಂತ. ಸೊ ಅದ್ರ ಬಗ್ಗೆ ತುಂಬಾ ಜನ ಪ್ರಶ್ನೆ ಕೇಳ್ತಾ ಇದ್ರು. ಅಂದ್ರೆ ಯಾವಾಗ ಬಿಡುಗಡೆ ಮಾಡ್ತಾರೆ, ಆಲ್ರೆಡಿ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಆಯ್ತಾ ಏನು ಅಂತೇಳಿ. ಬಟ್ ಒಂದು ನಿಮ್ಗೆ ಸ್ಪಷ್ಟವಾಗಿ ನೆನಪಿರ್ಲಿ, ಆ ಕೆ ಪಿ ಎಸ್ ಸಿಯ ಒಂದು ಏನು three eighty four K S gazetted notification ಇದೆ, ಸೊ ಅದರ ಒಂದು ಕೇಸು ಕೆ I ಟಿಯಲ್ಲಿ ಏನು ಆರ್ಡರ್ ಆಯಿತು, ಅದಾದ್ಮೇಲೆ fifty six percent reservation case ಹೈಕೋರ್ಟಲ್ಲಿ ಇದೆ. ಈಗ ಹೈಕೋರ್ಟಲ್ಲಿ ಇನ್ನೂ ಕೂಡ ವಿಚಾರಣೆ ಬಾಕಿ ಇದೆ, ಅಂದ್ರೆ ಇನ್ನೂ ವಿಚಾರಣೆಗಳು ನಡೀತಾ ಇದೆ. ಹಾಗಾಗಿ ಕೋರ್ಟ್ ಈ ಹಿಂದೆ ಒಂದು ಮಧ್ಯಂತರ ಆದೇಶವನ್ನು ನೀಡಿತ್ತು. ಅದೇನು ಅಂತಂದ್ರೆ, ಈ ಒಂದು ಕೆ ಎಸ್ ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಪ್ರಕ್ರಿಯೆಗಳಿದೆ ಆ ಪ್ರಕ್ರಿಯೆಗಳನ್ನ ಮಾಡಬಹುದು, ಬಟ್ ಅಂತಿಮ ಫಲಿತಾಂಶವನ್ನ ಕೋರ್ಟ್ನ ಆದೇಶದವರೆಗೂ ಕೂಡ ಬಿಡುಗಡೆ ಮಾಡೋ ಹಾಗಿಲ್ಲ ಅಂತ ಅದು ಸ್ಪಷ್ಟವಾಗಿ ಆದೇಶವನ್ನ ಓದಿದಂತವರಿಗೆ ಗೊತ್ತಿರುತ್ತೆ. ಕೋರ್ಟ್ ನಿಯಮವನ್ನ ಯಾವುದೇ ಕಾರಣಕ್ಕೂ ಕೆ ಪಿ ಎಸ್ ಸಿ ಮೀರೋ ಹಾಗಿಲ್ಲ. ಹಾಗಾಗಿ ಅವ್ರು ಬೇಕಿದ್ರೆ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಅದೇನಿದೆ ಅದನ್ನ ಮಾಡ್ಕೊಳ್ಬೋದು, ಬಟ್ ಮೇನ್ಸ್ ರಿಸಲ್ಟ್ ಏನಿದೆ ಅದನ್ನ ಆ, ಅಂತಿಮ ಒಂದು ಆದೇಶ ಕೋರ್ಟ್ದು ಕೇಸ್ ಮುಗಿಯೋವರೆಗೂ ಅದನ್ನ ಪ್ರಕಟ ಮಾಡೋ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಫಲಿತಾಂಶ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಲ್ಲ, ಒಂದು ಸ್ಪಷ್ಟವಾದಂತ ವಿಚಾರ. ಅಂಡ್ ಇನ್ನೊಂದು, ಈ ಒಂದು ಕೇಸ್ನ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಇರುವಂತದ್ದು ಹದಿನೆಂಟನೇ ತಾರೀಕು. ಸೊ ಹದಿನೆಂಟನೇ ತಾರೀಕು, ಇದೇ ತಿಂಗಳು ಹದಿನೆಂಟನೇ ತಾರೀಕು ಆ, ವಿಚಾರಣೆ ಇದೆ ಮತ್ತೆ. ಸೊ ನೋಡ್ಬೇಕು ಅವತ್ತು ಏನಾಗುತ್ತೆ. ಯಾಕಂದ್ರೆ ಈ ಹಿಂದಿನ ವಿಚಾರಣೆಯಲ್ಲಿ ಏನಾಗಿತ್ತು ಅಂತಂದ್ರೆ, ಆ ಕೇಸ್ ಏನಾಯಿತು ಅಂತಂದ್ರೆ ಅವತ್ತು ವಿಚಾರಣೆ ಇತ್ತು, ಬಟ್ ಅವತ್ತು ಸಮಯದ ಅಭಾವದಿಂದಾಗಿ ಮತ್ತೆ ಡೇಟ್ ಕೊಡ್ತಾರೆ, ಅದು ಹದಿನೆಂಟನೇ ತಾರೀಕು. ಸೊ ಹದಿನೆಂಟನೇ ತಾರೀಕು ನೋಡೋಣ ಮತ್ತೊಂದು ವಿಚಾರಣೆ ಇದೆ. ಅಷ್ಟು ಈಸಿಯಾಗಿ ಈ ರಿಸರ್ವೇಶನ್ ಕೇಸು, ಈ ನೋಟಿಫಿಕೇಶನ್ ರಿಲೇಟೆಡ್ ಇರುವಂತದ್ದು ಮುಗಿಯೋದಿಲ್ಲ. ಅದಕ್ಕೆ ಇನ್ನೂ ಸಮಯ ಬೇಕು, ಇನ್ನೂ ನಾಲ್ಕರಿಂದ ಐದು ಹಿಂಗೆ ಹೋಗ್ಬೇಕು. ಇನ್ ಕೇಸ್ ಇಲ್ಲಿ ಬಗೆಹರಿಲಿಲ್ಲ ಏನಾದ್ರೂ ಆದ್ರೆ ಮತ್ತೆ ಸುಪ್ರೀಂ ಕೋರ್ಟ್ ಹಿಂಗೆ ಇದೆ, ಅದು ಅದನ್ನ ಫೈನಲ್ ಆಗಿ ಇದೇ ಆಗುತ್ತೆ, ರೀ ನೋಟಿಫಿಕೇಶನ್ ಆಗುತ್ತೆ, ಅದಾಗುತ್ತೆ ಅಂತ ಯಾವುದನ್ನು ಕೂಡ ನಾವು ಸ್ಪಷ್ಟವಾಗಿ ಹೇಳೋದಕ್ಕಾಗಲ್ಲ. ಕಾರಣ ಅದು ನ್ಯಾಯಾಲಯದ ಹಂತದಲ್ಲಿ ಇನ್ನು ವಿಚಾರಣೆಯಲ್ಲಿರುವಂತಹ ಪ್ರಕರಣ. ಹಂಗಾಗಿ ನೀವು ಸದ್ಯಕ್ಕೆ ಹೊಸ ಕೆ ಎಸ್ ನೋಟಿಫಿಕೇಶನ್ ಎಕ್ಸ್ಪೆಕ್ಟ್ ಮಾಡಬಹುದಾ ಅಂತ ಕೇಳಿದ್ರೆ ನನ್ನ ಪ್ರಕಾರ ಇಲ್ಲ. ಈಗ ಬೇರೆ ಬೇರೆ ಕೆಲವೊಂದು ನಾನು ಹೇಳಿದ್ನಲ್ಲ, ಮೊನ್ನೆ ರಿಸಲ್ಟ್ ಬಿಡ್ತಾರಂತೆ, ಹೊಸ ನೋಟಿಫಿಕೇಶನ್ ಆಗುತ್ತಂತೆ, ಇದು ಕೇಸ್ ಬಗೆಹರಿಯೋವರೆಗೂ ನೆಕ್ಸ್ಟ್ ನೋಟಿಫಿಕೇಶನ್ ಅನ್ನ ಮಾಡೋದಕ್ಕಾಗಲ್ಲ. ಕಾರಣ ಇದಿನ್ನೂ ಬಾಕಿ ಇದೆ. ಇದು ಮುಗೀತು ಅಂತಂದ್ರೆ ನೆಕ್ಸ್ಟ್ ನೋಟಿಫಿಕೇಶನ್ ಆರಾಮ್ಸೆ ಮಾಡ್ಬೋದು. ಅದು ಯಾವಾಗ ಮಾಡ್ತಾರೆ ಅಂತಂದ್ರೆ ಈ ಕೇಸ್ ಬಗೆಹರಿಬೇಕು, ಅಲ್ಲಿವರೆಗೂ ಅದು ಆಗಲ್ಲ. ಅಂಡ್ ಕೆ ಪಿ ಎಸ್ ಸಿ ಇಂದ ಇನ್ನೂ ಕೂಡ ನೋಟಿಫಿಕೇಶನ್ ಕೂಡ ಯಾವುದು ಬಂದಿಲ್ಲ. ಇದು ಕೂಡ ತುಂಬಾ ಕ್ವಶನ್ ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ನಾಳೆ ನಿಮ್ಗೆ ಮಾಹಿತಿ ತಿಳಿಸ್ತೀನಿ. ಸದ್ಯಕ್ಕೆ K S three eighty four ಒಂದೇ ಮಾಹಿತಿಯನ್ನ ಹೇಳುವಂಥದ್ದು. ಅಂಡ್ ಇದರಲ್ಲಿ ರೀನೋಟಿಫಿಕೇಶನ್ಗಾಗಿ ಕಾಯ್ತಾ ಇರುವಂತವ್ರಿಗೆ ಹಿನ್ನಡೆನೂ ಆಗ್ಬೋದು, ಮುನ್ನಡೆನೂ ಆಗ್ಬೋದು. ಅದು ಯಾವ ರೀತಿ ಅಂತ ಪ್ರಕರಣದ ಹಂತ ಹಂತದ ವಿಚಾರಣೆಯಲ್ಲಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸರ್ಕಾರ ಈ ಐವತ್ತಾರು ಪರ್ಸೆಂಟ್ ಮೀಸಲಾತಿಯನ್ನ ಮಾನ್ಯ ಮಾಡಬೇಕು ಅಂದ್ರೆ ಕೆಲವೊಂದಿಷ್ಟು ಪ್ರೊಸೀಜರ್ಸ್ ಇದೆ, ಅದನ್ನ ಅನುಸರಿಸಬೇಕು. ಇಲ್ಲದೆ ಹೊರತು ಇವರು ಬೇಕಾಬಿಟ್ಟಿಯಾಗಿ ರಿಸರ್ವೇಶನ್ ಹೆಚ್ಚು ಮಾಡ್ಕೊಂಡ್ರೆ ಅದು ನಾಳೆ ಸಮಸ್ಯೆ ಆಗುತ್ತೆ, ಅದು ನಿಮ್ಗೆ ಗೊತ್ತಿರುವಂಥದ್ದು. ಸರ್ಕಾರ ಆ ನಿಟ್ಟಿನಲ್ಲಿ ಏನೆಲ್ಲ ಕ್ರಮ ವಹಿಸಬಹುದು, ಏನ್ ಮಾಡ್ಕೊಳ್ ಮಾಡಬಹುದು ಅನ್ನುವಂಥದ್ದು ಸರ್ಕಾರದ ಮುಂದಿರುವಂತ ನಿರ್ಧಾರ. ಅವರು ಮಾಡ್ಬೇಕಿದನ್ನ ಮಾನ್ಯ ಅಂತಂದ್ರೆ ಒಂದಿಷ್ಟು ಪ್ರೊಸೀಜರ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಪ್ರಸ್ತಾವನೆಯನ್ನ ಕಳಿಸಿ ನೈನ್ ಶೆಡ್ಯೂಲ್ಗೆ ಆಡ್ ಮಾಡೋದಕ್ಕೆ, ಆಮೇಲೆ ಅದನ್ನು ಕಾನೂನುಬದ್ಧಗೊಳಿಸುವ ಪ್ರಕ್ರಿಯೆಗಳೇನಿದೆ ಮಾಡ್ಬೋದು. ಬಟ್ ಅದನ್ನ ಮಾಡಿಲ್ಲ ಅಂದ್ರೆ ಖಂಡಿತವಾಗಿ ಸಮಸ್ಯೆ ಆಗುತ್ತೆ. ಬಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಹಿಂದೆ ಹಲವಾರು ಪ್ರಕರಣಗಳು ಈ ರೀತಿ ರಾಜ್ಯಗಳು ಮೀಸಲಾತಿ ಹೆಚ್ಚಳ ಮಾಡಿದಾಗ ಹೋಗಿರುವಂತದ್ದು, ಅನಂತರ ಬೇರೆ ಬೇರೆ ಬೆಳವಣಿಗೆಗಳು ಆಗಿದೆ. ಲೈಕ್ ಇತ್ತೀಚಿನ ಛತ್ತೀಸ್ಗಢದ ಪ್ರಕರಣ, ಅಲ್ಲಿ ಫಿಫ್ಟಿ ಏಟ್ ಪರ್ಸೆಂಟ್ ಮಾಡಿರ್ತಾರೆ, ಬಟ್ ಅದು ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿದ್ದ ಕೇಸ್. ಸುಪ್ರೀಂ ಕೋರ್ಟ್ ಕೇಸ್ ಇನ್ನು ಪೆಂಡಿಂಗ್ ಇರುವಾಗಲೇ ಒಂದು ಆದೇಶ ನೀಡಿದಲ್ಲಿ ಮಧ್ಯಂತರ, ಏನು ಅಂತಂದ್ರೆ ಶೈಕ್ಷಣಿಕ ವಿಚಾರಗಳಲ್ಲಿ, ಅಂದ್ರೆ ಈಗ ಸೀಟ್ ಹಂಚಿಕೆ ಈ ರೀತಿ ನೇಮಕಾತಿ ವಿಚಾರಗಳಲ್ಲಿ ಅದನ್ನ ಮುಂದುವರಿಸಿ, ಪರವಾಗಿಲ್ಲ, ಸಮಸ್ಯೆ ಇಲ್ಲ. ಬಟ್ ಬೇರೆ ಬೇರೆ ವಿಚಾರಗಳಲ್ಲಿ ಅದು ಇನ್ನೂ ಪೆಂಡಿಂಗ್ ಇದೆ. ಆ ರೀತಿ ಏನಾದ್ರೂ ಮಾಡಬಹುದಾ ಅನ್ನುವಂಥದ್ದು ಅದು ಸುಪ್ರೀಂ ಕೋರ್ಟ್ನ ವಿವೇಚನೆ. ಆ ಸಮಯಕ್ಕೆ ಅದು ಕೇಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಬಗ್ಗೆ ಜಾಸ್ತಿ ನೀವು ತಲೆ ಕೆಡಿಸ್ಕೊಂಡು ಕೆ ಎಸ್ ಪ್ರಕರಣ ಏನಾಗ್ಬೋದು ಏನಾಗ್ಬೋದು ಅಂದ್ರೆ ಏನಾಗಲ್ಲ, ಅದು ನಡೀತಾ ಇರುತ್ತೆ. ನೀವು ಸದ್ಯಕ್ಕೆ ಕಾಮ್ ಆಗಿರಿ. ಅಂಡ್ ಮೇನ್ಸ್ ರಿಸಲ್ಟ್ ಮಾತ್ರ ಅಲ್ಟಿಮೇಟ್ಲಿ ಈ ಒಂದು ಕೇಸ್ ಡಿಕ್ಲೇರ್ ಆಗೋವರೆಗೂ ಬರೋದಿಲ್ಲ, ಅದು ಕ್ಲಿಯರ್. ಯಾಕೆ ಅಂತಂದ್ರೆ ಕೋರ್ಟ್ ಸ್ಪಷ್ಟವಾಗಿ ಮಧ್ಯಂತರ ಆದೇಶದಲ್ಲಿ ಉಲ್ಲೇಖ ಮಾಡಿದೆ, ಇದು ನಮ್ಮ ಒಂದು ಅಂತಿಮ ಆದೇಶದವರೆಗೂ ನೀವು ಫಲಿತಾಂಶವನ್ನು ಕಾಯ್ದಿರಿಸಲೇಬೇಕು ಅಂತ. ಹಾಗಾಗಿ ಯಾರು ಕೂಡ ಅಂತ ವಿಚಾರಗಳಿಗೆ ಗಮನ ಕೊಟ್ಟು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅಲ್ಟಿಮೇಟ್ಲಿ ನಾವ್ ಹೇಳೋದಿಷ್ಟು, ಇದರಲ್ಲಿ ಅನ್ಯಾಯ ಆಗಿರುವಂಥದ್ದು ಪ್ರಶ್ನೆ ಪತ್ರಿಕೆಯ ದೋಷ, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅದು ಹೋರಾಟ ಮಾಡುದು ಎಲ್ಲವೂ ಆಯ್ತು, ಕಾನೂನಾತ್ಮಕವಾಗಿ ಕೂಡ ಹೋರಾಟ ಆಯ್ತು. ಬಟ್ ಹೈಕೋರ್ಟ್ ಆದೇಶ ಮಾಡಿದಂಥದ್ದು ಯಾರಿಗೆ ಅನ್ಯಾಯ ಆಗಿದೆ ಅಂದ್ರೆ ಯಾರು ಕೋರ್ಟ್ಗೆ ಹೋಗಿದ್ರು ಸೊ ಅವರಿಗೆ ಮೇನ್ಸ್ ಬರೆಯೋದಕ್ಕೆ ಅವಕಾಶ ಕೊಟ್ರು. ತುಂಬಾ ಜನ ಅಪ್ಲಿಕೇಶನ್ ಹಾಕೊಂಡ್ರು, ಮೇನ್ಸ್ ಬರೆದ್ರು. ಬಟ್ ಅಲ್ಟಿಮೇಟ್ ಮೇನ್ ಕಾಸ್ ಏನಿತ್ತು ಅದು ಅಲ್ಲಿ ಸ್ಪಷ್ಟವಾಗಿ ಅದಕ್ಕೆ ನ್ಯಾಯ ಸಿಗಲಿಲ್ಲ. ಹಂಗಂತ ಅದನ್ನ ನಾವು ರಿನೋಟಿಫಿಕೇಶನ್ ಕೂಡ ಮಾಡಿ ಅಂತ ಹೋರಾಟ ಮಾಡಿದ್ದು ಆಯ್ತು. ಅದಕ್ಕೂ ಸರ್ಕಾರ ಮತ್ತು ಕೆ ಪಿ ಎಸ್ ಸಿ ಎರಡೂ ಕೂಡ ಸರಿ ಸಮಂಜಸವಾದಂತ ಉತ್ತರವನ್ನು ಕೊಡ್ಲಿಲ್ಲ, ಅಂಡ್ ಅದರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳಿಲ್ಲ. ಹಂಗಾಗಿ ಇನ್ನೊಂದು ಪ್ರಕರಣ ಮಧು ಬಿ ಎನ್ ಅವರ ಪ್ರಕರಣ, ಅದು ಕೆ ಎ ಟಿ ಮೂಲಕ ಒಂದು ಆದೇಶವನ್ನು ಪಡ್ಕೊಂಡು ಹೈಕೋರ್ಟ್ಗೆ ಬಂತು. ಹೈಕೋರ್ಟ್ ಅಲ್ಲಿ ಈಗ ತುಂಬಾ ಸ್ಟ್ರಾಂಗ್ ಆಗಿ ನಡೀತಾ ಇದೆ ಕೇಸ್, ಅಷ್ಟು ಈಸಿಯಾಗಿ ಅವರು ಬಿಟ್ಟುಕೊಡುವಂತ ಮಾತಿಲ್ಲ ಅಭ್ಯರ್ಥಿ. ಅಂಡ್ ಕೆ ಪಿ ಎಸ್ C ಸರ್ಕಾರ ಕೂಡ ಅದನ್ನು ಅಷ್ಟೇ ಸ್ಪಷ್ಟವಾಗಿ ಡಿಫೆಂಡ್ ಮಾಡ್ಕೊಳ್ತಾ ಇದೆ. ಒಟ್ಟಾರೆ ಎಲ್ಲ ಒಂದು ಬೆಳವಣಿಗೆಗಳು ಹೈಕೋರ್ಟಲ್ಲಿ ನಡೀತಾ ಇದೆ. ಹದಿನೆಂಟನೇ ತಾರೀಕಿನ ಕೇಸ್ ವಿಚಾರಣೆ ವಿಷಯದಲ್ಲಿ ನಾನು ನಿಮ್ಗೆ ಮುಂದಿನ ಅಪ್ಡೇಟ್ ಅನ್ನು ಕೊಡ್ತೀನಿ, ಏನಾಗುತ್ತೆ ಏನಿಲ್ಲ ಬೆಳವಣಿಗೆ ಅಂತೇಳಿ. ಒಟ್ಟಾರೆ ಕೆ ಎಸ್ ರಿಲೇಟೆಡ್ ಇಷ್ಟು ಮಾಹಿತಿ ಇದೆ ಅಂತ ಹೇಳ್ತಾ ಧನ್ಯವಾದ.